ಇನ್ನು Bescom ಮತ್ತು ಬಿಬಿಎಂಪಿ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Bescom ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ಬಾಲಕ ಸಾವನ್ನಪ್ಪಿದ್ದಾನೆ ಅಂತ ಹೇಳಿ ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅವ್ರು ಏನ್ ಮಾತಾಡಿದ್ರು ಬನ್ನಿ ನೋಡೋಣ.
Bescom ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಹತ್ತು ವರ್ಷದ ಅನಂತ್ ಎಂಬ ಬಾಲಕ ಮೃತಪಟ್ಟಿರತಕ್ಕಂಥದ್ದು. ಜೂನ್ ಹದಿನೈದರಂದು ಕೆ ಆರ್ ಪುರಂನ ಸ್ವತಂತ್ರ ಪಾಳ್ಯದಲ್ಲಿ ಘಟನೆ ನಡೆದಿರತಕ್ಕಂಥದ್ದು. ಈಗಾಗಲೇ ವಿಕ್ಟೋರಿಯಾ ಆಸ್ಪತ್ರೆ ಮುಂಭಾಗದಲ್ಲಿ ನಾವಿದ್ದಾವೆ. ಟಿವಿ ನೈನ್ ದೃಶ್ಯಾವಳಿಗಳು ನೀವು ಗಮನಿಸಬಹುದಾಗಿದೆ. ನೇಪಾಳದಿಂದ ಬದುಕನ್ನು ಕಟ್ಕೊಳ್ಬೇಕು ಅಂತ ಹೇಳಿ ವಲಸೆ ಬಂದಿದ್ದಂತಹ ಕುಟುಂಬವೊಂದು ಸ್ವತಂತ್ರ ಪಾಳ್ಯದ ಎರಡನೇ ಮಹಡಿಯಲ್ಲಿ, ಕೆ ಆರ್ ಪುರಂನ ಸ್ವತಂತ್ರ ಪಾಳ್ಯದ ಎರಡನೇ ಮಹಡಿಯ ಮನೆಯಲ್ಲಿ, ಬಾಡಿಗೆ ಮನೆಯಲ್ಲಿ ವಾಸವಿದ್ರು. ಜೂನ್ ಹದಿನೈದರಂದು ಆ ಮಗು ಆಟ ಆಡಬೇಕಾದ್ರೆ ಹತ್ತು ವರ್ಷದ ಬಾಲಕ ಅನಂತ್ ಎಂಬಾತ ಆತನಿಗೆ ಮನೆಯ ಮುಂಭಾಗದಲ್ಲಿ ಹಾದು ಹೋಗಿದ್ದಂತಹ High-Tension Wire ಶಾಕ್ನಿಂದಾಗಿ ಆತ ದೇಹದ ಭಾಗ ಶೇಕಡ ಅರವತ್ತರಷ್ಟು ಸುಟ್ಟ ಗಾಯಗಳಿಂದ ಬಳಲ್ತಿದ್ದ. ಆ ಬಾಲಕನನ್ನ ವಿಕ್ಟೋರಿಯಾ ಆಸ್ಪತ್ರೆ ಸುಟ್ಟ ಗಾಯಗಳ ವಿಭಾಗಕ್ಕೆ ದಾಖಲು ಮಾಡಲಾಗಿತ್ತು. ಕಳೆದ ಐದು ದಿನಗಳಿಂದಲೂ ಕೂಡ ಚಿಕಿತ್ಸೆಯನ್ನ ಮುಂದುವರಿಸಿದ್ರು ವೈದ್ಯರು. ಹಾಗಾದಾಗ್ಯೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸುಮಾರಿಗೆ ಅನಂತ್ ಸಾವನ್ನಪ್ಪಿರ್ತಕ್ಕಂಥದ್ದು. ಈ ರೀತಿಯ ಹೈಟೆನ್ಷನ್ ವೈರ್ನ ಹಾವಳಿಯಿಂದಾಗಿ ಪದೇ ಪದೇ ಈ ರೀತಿಯ ಘಟನೆಗಳು ನಡೀತಿದೆ ಅಂತೇಳಿ ಅಲ್ಲಿರ್ತಕ್ಕಂಥ ಸ್ಥಳೀಯರು ಆರೋಪವನ್ನು ಮಾಡ್ತಾರೆ. ನಾಗೇಶ್ ಟಿವಿ ನೈನ್ ಜೊತೆಗಿದ್ದಾರೆ. ಕೆ ಆರ್ ಪುರಂನ ಸ್ಥಳೀಯರು ಏನ್ ಹೇಳ್ತಾರೆ ಅವ್ರನ್ನ ಕೇಳೋಣ. ಸರ್, ಘಟನೆ ನಡೆದಂಥದ್ದು ಯಾವಾಗ, ಯಾವ ರೀತಿಯಾಗಿ ಆಯ್ತು ಅಂತಿದ್ದು?
ಸರ್, ಘಟನೆ ನಡೆದು ಅದು ಹದಿನೈದನೇ ತಾರೀಕು ನಾಲ್ಕು ಗಂಟೆಯಲ್ಲಿ ಸರ್. ಸ್ಕೂಲಿಂದ ಬಂದು ಮಗು ಆಟ ಆಡ್ಕೊತಾ ಇರ್ಬೇಕಾದ್ರೆ ಆಟ ಆಡ್ತಾ ಇರ್ಬೇಕಾದ್ರೆ ಪೊರ್ಕೆ ಬೈ ಮಿಸ್ಟೇಕ್ ಹೋಗಿರೋದ್ರಿಂದ ಪೊರ್ಕೆಯಿಂದ ಬ್ಲಾಸ್ಟ್ ಬಾಂಬ್ ಥರ ಸೌಂಡ್ ಬಂತು ಸರ್ ಅಕ್ಕಪಕ್ಕ.
ಶಾರ್ಟ್ ಸರ್ಕ್ಯೂಟ್ ಆದಂಥ ಸಂದರ್ಭದಲ್ಲಿ ಈ ಮಗು ಏನು ಒಳಗಡೆ ಇತ್ತು, ಎರಡನೇ ಮಹಡಿನಲ್ಲಿ ಇತ್ತು ಮಗು.
ಹೌದು ಸರ್.
ಇದಕ್ಕೆ ಹಿಂದೆ ಕೂಡ ಇದೇ ರೀತಿ ಘಟನೆ ಎಲ್ಲ ಆಗಿದೆ ಅಂದ್ರೆ High-Tension Wire ಇತ್ತು ಅಂತ ಹೇಳಿದ್ರೆ ಇಷ್ಟಿನ ಅಂತರ ಇರಬೇಕು ಅಂತ ಹೇಳಿ ಮನೆಗಳ ನಿರ್ಮಾಣ ಮಾಡಬೇಕು ಅಂದ್ರೆ ಬಿ ಬಿ ಎಂ ಪಿ ಅಧಿಕಾರಿಗಳು ಯಾವ ರೀತಿಯಾಗಿ ಪರ್ಮಿಷನ್ ಕೊಟ್ಟರು, Bescom ಯಾವ ರೀತಿಯ ಕನೆಕ್ಷನ್ ಕೊಟ್ಟಿದ್ದಾರೆ ಅಲ್ಲಿಗೆ?
ಹಾಂ ಸರ್, ಈಗ ಯಾವುದೇ ರೀತಿ ಬಿ ಬಿ ಎಂ ಪಿ ಅವ್ರು ಪರ್ಮಿಷನ್ ಕೊಟ್ಟಿರಲ್ಲ. ಓನರು ಅವ್ರ ಆಸೆಗಳು ದುರಾಸೆಗಳಿಂದ ಅಮಾಯಕರ ಜೀವಗಳು ಹೋದ್ರೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ನಿರ್ಲಕ್ಷ್ಯದಿಂದ ಮನೆ ಕಟ್ತಾರೆ. ಅದನ್ನ ಕಣ್ಣು ಮುಚ್ಕೊಂಡು ಇರ್ತಾರೆ. ಅದನ್ನ ನಿಲ್ಸ್ಬೇಕು. ಆಕ್ಚುಲಿ ಕಾನೂನು ಅಡಿಯಲ್ಲಿ ಬಂದ್ಬಿಟ್ಟು ಬಿ ಬಿ ಎಂ ಪಿ ಅಡಿಯಲ್ಲಿ ಇವರು ನಿಲ್ಸ್ಬೇಕು. ಯಾರು ಬಿ ಬಿ ಎಂ ಪಿ ಅಧಿಕಾರಿಗಳು ನಿಲ್ಸಲ್ಲ. ಅಲ್ಲೋಗಿ ಪ್ರಶ್ನೆ ಮಾಡ್ತಾರೆ, ನೋಟಿಸ್ ಕೊಡ್ತಾರೆ, ಅವ್ರು ಏನೋ ಕಾಸು ಗೀಸ್ ಕೊಟ್ಟರೆ ಈಸ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಬಟ್ ಆದರೆ B B M P service ಕೊಡಬೇಕಾದ್ರೆ ಎಷ್ಟು ಫಿಟ್ಟು ಅದು ಹದಿನಾಲ್ಕರಿಂದ ಹದಿನಾರು ಫಿಟ್ಟು ದೂರ ಇರಬೇಕು ಅಂತ ಹೇಳ್ಬಿಟ್ಟು Bescom ನ ನಿಯಮಾವಳಿಗಳಿದ್ದಾವೆ. ಬಟ್ ಅದನ್ನೆಲ್ಲನೂ ತಲೆ ಕೆಡಿಸ್ಕೊಳ್ಳಲ್ಲ. ಏನೋ ಅವ್ರು ಕಾಸು ಕೊಟ್ಟರೆ ಸಾಕು, ಅವ್ರಿಗೆಲ್ಲ ಸರ್ವಿಸ್ ಕೊಡ್ತಾರೆ. ಆ ಅವ್ರು ನೋಡ್ಬೇಕಾಗಿರೋ ಸಂದರ್ಭದಲ್ಲಿ ನೋಡದೆ ನೆಗ್ಲಿಜೆನ್ಸಿ ಮಾಡಿರೋದ್ರಿಂದನೇ ಇಂಜಿನಿಯರ್ಗಳು ಈಗ ಬಡಪಾಯಿಗಳು ಈ ಥರ ಆಗಿದೆ ಸರ್.
ಇನ್ಸಿಡೆಂಟ್ ಆಗಿ ಐದು ದಿವಸ ಆಯ್ತು. ಐದು ದಿನದಿಂದಲೂ ಕೂಡ ಇದುವರೆಗೂ ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ದಾಖಲಾಗಿಲ್ವಾ?
ಇಲ್ಲ ಸರ್, ಇದೇ ಇದುವರೆಗೂ ಯಾವುದೇ ರೀತಿ ದಾಖಲಾಗಿಲ್ಲ, ಕೇಸ್ ದಾಖಲಾಗಿಲ್ಲ ಸರ್ ಇದುವರೆಗೂ ಅಲ್ಲಿ ಕೇರ್ ಪರ್ಮಿಷನ್.
ಅದೇ High-Tension Wire ಈಗ ಮುಂದಿನ ಸ್ಟೆಪ್ ಏನಾಗಿರುತ್ತೆ ಸರ್ ಈಗ ನೆಕ್ಸ್ಟ್?
ಸರ್, ನಮ್ಮ ಮುಂದಿನ ನಡೆ ಯಾವತ್ತೂ ಅಮಾಯಕ ಜ ಜೀವಗಳ ಆಟ ಆಡಬಾರ್ದು, ಇದು ಮುಂದೆ ಆಗಬಾರ್ದು. ಹಾಗಾಗಿ ನಾವು ಕೆ ಇ ಬಿ ಆಫೀಸ್ ಮುಂದ್ಗಡೆ ಮಗುನ ಶವ ಕೊಟ್ಟಿದ ತಕ್ಷಣ ಹೋಗಿ ಪ್ರತಿಭಟನೆ ಮಾಡ್ಬೇಕಂತ ಸ್ಥಳೀಯರೆಲ್ಲನೂ ಇದಾಗಿ ಫಿಕ್ಸ್ ಆಗಿದ್ರಿ ಸರ್.
ಎಸ್, ಇದಿಷ್ಟು ಕೂಡ ಸ್ಥಳೀಯರು ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮರಾಮನ್ ಬಾಲಾಜಿ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.